ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ವ್ಯಾಪಾರವನ್ನ ಮಾಡಿ ಹೆಂಡತಿ ಮಕ್ಕಳ ತಂದೆ ತಾಯಿನ ಅಣ್ಣ ತಮ್ಮಂದಿನ ಸಾಕಿ ಇವತ್ತು ನಾವು ಬದುಕ್ತಕ್ಕಂಥ ಒಂದು ಇವತ್ತು ಬೀದಿ ಬದಿ ವ್ಯಾಪಾರದಾರರ ಒಂದು ಉದ್ದೇಶ. ಆದರೆ ಇವತ್ತು ನಗರಸಭೆಯವರು ಬೀದಿ ಬದಿ ವ್ಯಾಪಾರದಾರರ ಮೇಲೆ ನಿರಂತರವಾಗಿ ದಾಳಿ ದಬ್ಬಾಳಿಕೆಯನ್ನ ಮಾಡಿ ಇವತ್ತು ಎತ್ತಂಗಡಿ ಮಾಡ್ತಕ್ಕಂಥದ್ದು, ಪೆಟ್ಟಿಗೆ ಅಂಗಡಿಗಳನ್ನ ಉಳಿಸ್ತಕ್ಕಂಥದ್ದು, ಅವರು ಮನ ಬಂದಂತೆ ಇವತ್ತು ಲೂಟಿಯನ್ನ ಮಾಡ್ತಿದ್ದಾರೆ. ಇದು ಹಾಕುವುದು ಚಳ್ಳಕೆರೆ ಇತಿಹಾಸದಲ್ಲಿ ಯಾವ ಅಧಿಕಾರಿಗಳು ಸಮೇತವೂ ನಗರಸಭೆ ಏನು ಇವತ್ತು ಹಿಂದೆ ಅಧಿಕಾರಿಗಳಿದ್ರು ನಮ್ಮ ಬೀದಿ ಬದಿ ವ್ಯಾಪಾರದಾರರಿಗೆ ಬಹಳ ಗೌರವದಿಂದ ನಡ್ಕೊಂಡಿದ್ದಾರೆ. ನಾವು ಯಾರು ಲೂಟಿ ಹೊಡೆಯರಲ್ಲ, ಕಳ್ತನ ಮಾಡೋರಲ್ಲ, ಮೋಸ ಮಾಡೋರಲ್ಲ, ದೌರ್ಜನ್ಯ ಮಾಡೋರಲ್ಲ. ಇಂಥ ಪ್ರಾಮಾಣಿಕವಾಗಿ ದುಡಿತಕ್ಕಂಥ ಇವತ್ತು ಬೀದಿ ಬದಿ ವ್ಯಾಪಾರದಾರರ ಮೇಲೆ ಇವತ್ತು ಯಾವುದೋ ಊರಿಂದ ಬಂದು ಯಾವ ಜಾನಾರೆಡ್ಡಿ ಅಂತೆ, ಜಗಾರೆಡ್ಡಿ ಅಂತೆ, ಆ ಜಗಾರೆಡ್ಡಿಯ ನೇತೃತ್ವದ ಅಧಿಕಾರಿಗಳು ಇವತ್ತು ದಿನಾ ಬಂದಂಗೆ ಮನ ಬಂದಂತೆ ಬೀದಿ ಬದಿ ವ್ಯಾಪಾರದಾರರಿಗೆ ಇವತ್ತು ತೊಂದರೆಯಿಂದ ಕೊಡ್ತಾರಲ್ಲ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಅಂತ ಈ ಸಂದರ್ಭದಲ್ಲಿ ಕೇಳಬೇಕಾಗಿದೆ. ಯಾವ ಜಗಾರೆಡ್ಡಿ ಅವರು ಅವರು ಪೌರಾಯುಕ್ತರು, ಪೌರಾಯುಕ್ತರು ಎಲ್ಲ ಬಡಾವಣೆಗಳನ್ನ ನೋಡ್ಬೇಕಾಗಿದೆ. ಎಲ್ಲಿ ನೋಡಿಲ್ಲ ಅವರು ಇದುವರೆಗೂ. ಯಾವ ಬಡಾವಣೆಗೂ ಸಮೇತವು ತಮ್ಮಡಿ ಹೊಡಿಬೇಡ್ರಪ್ಪ, ಪೌರಾಯುಕ್ತರು ಹೋಗಿಲ್ಲ. ಚಳಿಕೆ ವಿದ್ಯಾವಂತರೇ ಯಾರು ಕಟ್ಟಿಲ್ಲ. ಪಿ ಯು ಸಿ ಮಾಡಿರೋರು, ಎಸ್ ಎಲ್ ಸಿ ಮಾಡಿರೋರು, ಎಂ ಎ ಮಾಡಿರೋರು, ಬಿ ಎ ಮಾಡಿರೋರು, ಬಿ ಎಸ್ ಸಿ ಮಾಡಿರ್ತಕ್ಕಂಥವ್ರು ಕಳ್ತನ ಮಾಡಬಾರ್ದು, ಸುಲಿಗೆ ಮಾಡಬಾರ್ದು, ದೌರ್ಜನ್ಯ ಮಾಡಬಾರ್ದು ಅಂತೇಳಿ ಅವರು ಪ್ರಾಮಾಣಿಕವಾಗಿ ನಿರಂತರವಾಗಿ ನಿಯತ್ತಾಗಿ ದುಡಿತಾ ಇದ್ದಾರೆ. ಇಂಥ ದುಡ್ಕೊಂಡು ತಿಂತಕ್ಕಂಥ ಜನರ ಮೇಲೆ ಇವತ್ತು ಅಧಿಕಾರಿಗಳು ದಾಳಿ ಮಾಡ್ತಾ ಇದ್ದಾರೆ. ಇಂಥ ಅಧಿಕಾರಿಗಳ ವರ್ತನೆಗೆ ನಾವು.